ಸ್ಯಾನಿಟರಿ ಪ್ಯಾಡ್ ಮೇಲೆ Rahul Gandhi ಚಿತ್ರವನ್ನ ಹಾಕಿ ವಿಕೃತಿಯನ್ನ ಮೆರೆದ BJP. ಸ್ಯಾನಿಟರಿ ಪ್ಯಾಡ್ ವಿಕೃತಿ ಮೆರೆದಿದೆಯಾ BJP? ಇದರಲ್ಲಿ ಯಾರ ಕೈವಾಡ ಇದೆ? BJPದ, Congress ದ? ಸತ್ಯ ಏನು? ಮತ್ತೆ ಬಯಲಾಯಿತು BJPಯ ಮನಸ್ಥಿತಿ, ಹಾಗೇನೆ BJPಯ ವಿಕೃತಿ ಯಾವ ಮಟ್ಟಿಗಿದೆ ಅಂತ. ನಮಸ್ಕಾರ. BJPಗರ ಕೊಳಕು ಮನಸ್ಥಿತಿ ದಿನದಿಂದ ದಿನಕ್ಕೆ ಬದಲಾಗ್ತಾನೆ ಇದೆ. ಅವರ ಯೋಚನೆ, ಆಲೋಚನೆಗಳು, ಅವರುಗಳು ನೀಡೋ ಹೇಳಿಕೆಗಳ ಮೂಲಕ, ಅವರ ನಡವಳಿಕೆಗಳ ಮೂಲಕ ಬಟ ಬಯಲಾಗ್ತಾ ಇದೆ. ಹೌದು, ಈ ಹಿಂದೆ ಧರ್ಮ ಅನ್ನೋದು ಒಂದು ಅಫೀಮು, ಅದು ಹೃದಯಹೀನ ಸಮಾಜದ ಹೃದಯ ಇದ್ದಂತೆ ಅಂತ ಎಡಪಂಥೀಯ ಹೋರಾಟಗಾರ, ರಷ್ಯಾ ಕ್ರಾಂತಿಯ ಪ್ರಮುಖ ನಾಯಕ, ಮಾರ್ಕ್ಸ್ವಾದದ ನೇತಾರ ಕಾರ್ಲ್ ಮಾರ್ಕ್ಸ್ ಅವರು ಹೇಳಿದರು. ಅವರ ಮಾತು ಭಾರತದಲ್ಲಿ BJP ಮತ್ತು ಮೋದಿ ರಾಜಕಾರಣಕ್ಕೆ ಕನ್ನಡಿಯನ್ನ ಹಿಡಿದಂತಿದೆ. ಒಬ್ಬರನ್ನ ಗೇಲಿ ಮಾಡೋದಕ್ಕೆ ಮುಂದಾಗಿರೋ BJP ಯಾವುದೇ ಅರಿವಿಲ್ಲದ, ತರ್ಕವಿಲ್ಲದ ಮಾತುಗಳನ್ನು ಆಡ್ತಾ ಇದೆ. ಇದೀಗ ಮಹಿಳೆಯರ ಘನತೆಗೆ ಘಾಸಿಯನ್ನ ತರುವಂತಹ ಕೆಲಸವನ್ನ ಈ BJP ಮಾಡಿದೆ ಅನ್ನೋ ಆರೋಪ BJP ಮೇಲೇನೆ ಇದೆ. ಹೌದು, ಮುಂಬರುವ ಬಿಹಾರ ಚುನಾವಣೆಯ ತಯಾರಿಯಲ್ಲಿರೋ Congress ಪಕ್ಷ ಪ್ರಿಯದರ್ಶಿನಿ ಉಡಾನ್ ಯೋಜನೆಯಡಿ 5 ಲಕ್ಷಕ್ಕೂ ಅಧಿಕ ಮಹಿಳೆಯರಿಗೆ ಉಚಿತ ಸ್ಯಾನಿಟರಿ ಪ್ಯಾಡ್ಗಳನ್ನು ವಿತರಣೆ ಮಾಡೋದಾಗಿ ಘೋಷಣೆಯನ್ನ ಮಾಡಿದೆ. ಬಿಹಾರ Congress ಅಧ್ಯಕ್ಷ ರಾಜೇಶ್ ಕುಮಾರ್ ಅವರು ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ವೇಳೆ Congress ನಾಯಕರಾದ Rahul Gandhi, ಪ್ರಿಯಾಂಕಾ ಗಾಂಧಿ ಅವರ ಚಿತ್ರಗಳು ಇರೋ ಸ್ಯಾನಿಟರಿ ಪ್ಯಾಡ್ಗಳ ಬಾಕ್ಸ್ಗಳನ್ನು ಪ್ರದರ್ಶನ ಮಾಡಿದರು. ಇದನ್ನು ಟೀಕೆ ಮಾಡೋ ಭರದಲ್ಲಿ BJP ತನ್ನ ವಿಕೃತಿಯನ್ನು ಮೆರೆದಿದೆ. ಮತ್ತೊಮ್ಮೆ ತನ್ನ ಮಹಿಳಾ ವಿರೋಧಿ ಧೋರಣೆಯನ್ನ ವ್ಯಕ್ತಪಡಿಸಿದೆ, ಮಹಿಳೆಯರನ್ನ ಅಪಮಾನ ಮಾಡಿದೆ. Congress ನ ಪ್ರಿಯದರ್ಶಿನಿ ಉಡಾನ್ ಯೋಜನೆಯನ್ನ BJP ಟೀಕೆ ಮಾಡೋದಕ್ಕೆ ತೀರಾ ತುಚ್ಛ ಹಂತಕ್ಕೆ ಎಳೆದಿದೆ. ಮಹಿಳೆಯರು ಬಳಸೋ ಸ್ಯಾನಿಟರಿ ಪ್ಯಾಡ್ ಮೇಲೆ Rahul Gandhi ಚಿತ್ರವನ್ನ ಚಿತ್ರಿಸಿ ವಿಕೃತಿಯನ್ನ ಮೆರೆದಿದೆ. BJPಯ IT cell ಸೃಷ್ಟಿ ಮಾಡಿರೋ ಈ ಚಿತ್ರವನ್ನ Congress ಚಿತ್ರಿಸಿದೆ ಅಂತ ಕೆಲ BJP ನಾಯಕರೇ ಆರೋಪ ಮಾಡ್ತಾ ಇದ್ದಾರೆ. BJPಯ IT cell ಸೃಷ್ಟಿ ಮಾಡಿರೋ ಚಿತ್ರವನ್ನ ಹಂಚಿಕೊಂಡಿರೋ BJPಯ ವಕ್ತಾರ ಪ್ರದೀಪ್ ಭಂಡಾರಿ Rahul Gandhi ಅವರ ಚಿತ್ರವನ್ನ ಸ್ಯಾನಿಟರಿ ಪ್ಯಾಡ್ ಮೇಲೆ ಮುದ್ರಿಸಿರೋದು ಬಿಹಾರದ ಮಹಿಳೆಯರಿಗೆ ಮಾಡಿದ ಅವಮಾನ ಆಗಿದೆ. Congress ಮಹಿಳಾ ವಿರೋಧಿ ಪಕ್ಷ ಆಗಿದೆ ಅಂತ ಆರೋಪವನ್ನ ಮಾಡಿದ್ದಾರೆ. ಇನ್ನು BJPಯ ಮತ್ತೊಬ್ಬ ನಾಯಕ ಕುಂದನ್ ಕೃಷ್ಣ, Congress ಬೌದ್ಧಿಕವಾಗಿ ದಿವಾಳಿಯಾಗಿದೆ, ಮಹಿಳೆಯರ ಸಮಸ್ಯೆಗಳನ್ನ ಚುನಾವಣಾ ಲಾಭಕ್ಕಾಗಿ ಬಳಸ್ಕೊಳ್ತಾ ಇದೆ ಅಂತ ಟೀಕೆನ ಮಾಡಿದ್ದಾರೆ. ಆದರೆ ಈ ಚಿತ್ರವನ್ನ BJPನೇ ಚಿತ್ರಿಸಿ Congress ಮೇಲೆ ಆರೋಪ ಮಾಡಿದೆ. ಇಷ್ಟು ಮಾತ್ರ ಅಲ್ಲ, BJPನೇ ಮಹಿಳೆಯರನ್ನ ಅಪಮಾನ ಮಾಡ್ತಾ ಇದೆ. ಅಕ್ಷರಶಃ BJP ತನ್ನೊಳಗಿನ ಮಹಿಳಾ ವಿರೋಧಿ ವಿಕೃತಿಯನ್ನ ಹೊರಹಾಕ್ತಾ ಇದೆ ಅಂತ ಇದನ್ನ Congress ಆರೋಪ ಮಾಡ್ತಾ ಇದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು BJP ಯ ವಿಕೃತಿಯನ್ನ ಖಂಡಿಸಿರೋ Congress ನ ಮಹಿಳಾ ವಿಭಾಗದ ರಾಷ್ಟ್ರೀಯ ಅಧ್ಯಕ್ಷೆ ಅಲ್ಕಾ ಲಂಬಾ ಅವರು BJP ಯದ್ದು ಮಹಿಳಾ ವಿರೋಧಿ ಮನಸ್ಥಿತಿ. ಬಿಹಾರದಲ್ಲಿ ಋತುಸ್ರಾವದ ಶುಚಿತ್ವದ ಕೊರತೆಯಿಂದ ಮಹಿಳೆಯರು ಎದುರಿಸ್ತಾ ಇರೋ ಆರೋಗ್ಯ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕಾಗಿ, ಆರೋಗ್ಯ ಜಾಗೃತಿಯನ್ನು ಹೆಚ್ಚಳ ಮಾಡೋದಕ್ಕಾಗಿ ನಾವು ಉಚಿತ ಸ್ಯಾನಿಟರಿ ಪ್ಯಾಡ್ ವಿತರಿಸೋ ಯೋಜನೆಯನ್ನು ಘೋಷಣೆ ಮಾಡಿದ್ದೀವಿ. ಆದರೆ BJP ಗರಿಗೆ ಮಹಿಳೆಯರು ಮತ್ತು ಅವರ ಸಮಸ್ಯೆಗಳ ಬಗ್ಗೆ ಕಾಳಜಿ ಇಲ್ಲ ಅಂತ ಪ್ರತ್ಯಾರೋಪ ಮಾಡಿದ್ದಾರೆ. ಒಬ್ಬರನ್ನ ವಿರೋಧ ಮಾಡೋ ಭರದಲ್ಲಿ BJP ಯ ಕೆಲವು ಅತಿ ಬುದ್ಧಿವಂತರು ಸ್ಯಾನಿಟರಿ ಪ್ಯಾಡಲ್ಲಿ Rahul Gandhi ಫೋಟೋನ ಹಾಕಿ ತಮ್ಮ ನೀಚ ಮನಸ್ಥಿತಿಯನ್ನ ಅನಾವರಣ ಮಾಡಿದ್ದಾರೆ. ಇದು ದೊಡ್ಡ ಸುದ್ದಿಯಾದ ಬಳಿಕ ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ Congress ಆ ರೀತಿ ಮಾಡಿದೆ ಅಂತ ಸುಳ್ಳನ್ನ ಹೇಳ್ತಾ ಇದ್ದಾರೆ. ಒಂದು ವೇಳೆ Congress ನೇ ಹಾಗೆ ಕೊಟ್ಟಿರೋದೇ ಆದ್ರೆ ಎಲ್ಲಾ ಪ್ಯಾಡ್ಗಳಲ್ಲೂ ಕೂಡ Rahul Gandhi ಅವರ ಫೋಟೋ ಇರಬೇಕಾಗಿತ್ತಲ್ವಾ? ಆದ್ರೆ ಕೆಲವೇ ಕೆಲವು ಪ್ಯಾಡ್ಗಳಲ್ಲಿ ಮಾತ್ರ ಯಾಕೆ ಈ ರೀತಿ Rahul Gandhi ಅವರ ಫೋಟೋವನ್ನ ಬಳಕೆ ಮಾಡಲಾಗಿದೆ? ಅವರು ಪ್ರಚಾರ ತೆಗೆದುಕೊಳ್ಬೇಕಂದ್ರೆ ಎಲ್ಲಾ ಸ್ಯಾನಿಟರಿ ಪ್ಯಾಡ್ಗಳ ಮೇಲೂ ಕೂಡ Rahul Gandhi ಅವರ ಫೋಟೋ ಇರಬೇಕಾಗಿತ್ತಲ್ವಾ? ಆದ್ರೆ ಯಾಕಿಲ್ಲ? ಯಾಕಂದ್ರೆ ಅವರು ಪ್ರಚಾರ ಬೇಕಾಗಿಲ್ವಾ?
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಸೊ ಇದ್ರಲ್ಲೇ ಗೊತ್ತಾಗ್ತಾ ಇದೆ ಯಾರು ಸುಳ್ಳನ್ನ ಹೇಳಿದ್ದಾರೆ, ಯಾರು ಸತ್ಯವನ್ನ ಹೇಳ್ತಾ ಇದ್ದಾರೆ ಅಂತ. ಇದು ನೀಚ ಮನಸ್ಥಿತಿ ಉಳ್ಳೋರು ಮಾಡೋ ಕೆಲಸ. ರಾಜಕೀಯ ವಿರೋಧ ಮಾಡೋ ಭರದಲ್ಲಿ ಈ ರೀತಿಯ ಅಪಪ್ರಚಾರದ ಹಂತಕ್ಕೆ BJP ತಲುಪಿಬಿಟ್ಟಿದೆ ಅಂದ್ರೆ BJP ರಾಜಕೀಯ ದಿವಾಳಿ ಆಗಿದೆ. ಆರೋಗ್ಯಕರ ಚರ್ಚೆ, ಪರ ವಿರೋಧದ ಹೇಳಿಕೆಗಳು ಸಭ್ಯತೆಯ ಚೌಕಟ್ಟಿನಲ್ಲಿರಬೇಕು. ಆದರೆ ಇತ್ತೀಚಿನ ದಿನಗಳಲ್ಲಿ BJP ಗರು ವೈಯಕ್ತಿಕ ನಿಂದನೆಗಳು, ವ್ಯಕ್ತಿಯ ತೇಜೋವಧೆ ಮಾಡುವಂತಹ ಪೋಸ್ಟರ್ಗಳು, ಸುಳ್ಳು ಸೃಷ್ಟಿಗಳನ್ನು ಮಾಡಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲ ಇವರ ಈ ರೀತಿಯ ನಡವಳಿಕೆಗಳು ಅವರಿಗೆ ಮುಂದೆ ಮುಳ್ಳಾಗೋದ್ರಲ್ಲಿ ಯಾವುದೇ ಸಂಶಯನೇ ಇಲ್ಲ. ಸದ್ಯ ಈ ಪ್ಯಾಡ್ ಪ್ರಕರಣ ಈಗ ರಾಜಕೀಯ ಚರ್ಚೆಗೆ ತಿರುಗಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಕಾನೂನು ಕ್ರಮ ಅಥವಾ ಚುನಾವಣಾ ಆಯೋಗದ ಸೂಚನೆಗಳು ಬರಬಹುದು ಅನ್ನೋದನ್ನ ಕಾದ್ ನೋಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.